ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಪುರಂದರದಾಸರು ಬರೆದಂತಹ ಅಂತಕನ ದೂತರಿಗೆ ಅನ್ನುವಂತಹ ಕೀರ್ತನೆ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಸುಮಾರು ನಾಲ್ಕು ಲಕ್ಷಕ್ಕೂ ಎಪ್ಪತ್ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ಕೀರ್ತನೆಗಳನ್ನು ಬರೆದಿರುವಂತಹ ಪುರಂದರದಾಸರು ಅವರು ಪುರಂದರ ವಿಠಲ ಅನ್ನುವಂತಹ ಅಂಕಿತನಾಮವನ್ನು ಹೊಂದಿರುವಂಥದ್ದು. ಅವರು ಕೀರ್ತನೆಗಳ ಜೊತೆಯಲ್ಲೇ ಗೀತ ಇರ್ಬೋದು, ಸುಳಾದಿ ಇರ್ಬೋದು, ಹಾಗೆ ಉಗಭೋಗಗಳನ್ನು ಕೂಡ ರಚಿಸಿದ್ದಾರೆ. ಇವರ ಕೃತಿಗಳು ಈ ರೀತಿ ಇವೆ: ನಾಮ ಮಹಿಮೆ, ಹರಿಗುರು ಸ್ಮರಣೆ, ಸ್ತುತಿ, ಅಂತರಂಗ ನಿವೇದನೆ, ಡಾಂಭಿಕ ಭಕ್ತಿಯ ವಿಡಂಬನೆ, ಕೃಷ್ಣಲೀಲೆ, ಸನ್ಮಾರ್ಗದರ್ಶನ, ವೈರಾಗ್ಯ ಬೋಧನೆ, ಸದಾಚಾರಗಳ ಬೋಧನೆ, ಸಾಮಾಜಿಕ ವಿಮರ್ಶೆ, ಸಮಾಜ ಬೋಧನೆಯ ಕೀರ್ತನೆಗಳನ್ನು ಈ ಪುರಂದರದಾಸರು ರಚಿಸ್ತಾರೆ. ಈ ಅಂತಕನ ದೂತರಿಗೆ ಅನ್ನುವಂಥ ಒಂದು ಕೀರ್ತನೆ. ಅಂತಕರಂದರೆ ನಿಮಗೆ ಗೊತ್ತಿರ್ಬೋದು. ಅಂತಕ ಅಂದರೆ ನಾವು ಯಮನನ್ನು ಕರಿತೇವೆ. ಯಮನ ದೂತರು ಅಂದರೆ ಈ ಯಮನ ದೂತರು ಎಷ್ಟು ಹೊತ್ತಿಗೆ ಯಾವಾಗ ಬಂದು ಒಬ್ಬ ಜೀವಿಯ ಪ್ರಾಣವನ್ನು ಸೆಳೆದು ಒಯ್ತಾರೆ ಅಂತ ಗೊತ್ತಾಗೋದಿಲ್ಲ. ಮನುಷ್ಯ ಮಾತ್ರ ತನ್ನ ಜೀವನವೇ ಶ್ರೇಷ್ಠವಾದದ್ದು, ತಾನು ಇಲ್ಲಿ ಶಾಶ್ವತವಾಗಿ ನೆಲೆ ಊರ್ತೇನೆ ಅನ್ನುವಂತಹ ಒಂದು ಒಂದು ಭ್ರಮೆಯಲ್ಲಿ ಅವನಿರ್ತಾನೆ. ಇಂತಹ ಭ್ರಮೆಯಲ್ಲಿ ಇರುವಂತಹ ಈ ಜನರನ್ನು ಎಬ್ಬಿಸ್ಲಿಕ್ಕೋಸ್ಕರ, ಈ ಮನುಷ್ಯರಲ್ಲಿ ಕೃಷ್ಣ ಭಕ್ತಿಯನ್ನು ಹುಟ್ಟಿಸುವುದಕ್ಕೋಸ್ಕರ ಪುರಂದರದಾಸರು ಅಂತಕನ ದೂತರಿಗೆ ಅನ್ನುವಂತಹ ಕೀರ್ತನೆಯಲ್ಲಿ ಇಂದ್ರಿಯ ಸುಖಕ್ಕೆ ದಾಸರಾಗಿ ಬದುಕುವುದಕ್ಕಿಂತ ಪರಮಾತ್ಮನ ಅನುಗ್ರಹವನ್ನು ಪಡೆದು ಮೋಕ್ಷ ಅನ್ನುವಂತಹ ಶಾಶ್ವತ ಆನಂದವನ್ನು ಹೊಂದಬೇಕು ಅನ್ನುವಂಥದ್ದು. ಅಂದರೆ ಇಲ್ಲಿ ಜೀವನವೆಲ್ಲ ಇಡೀ ಜೀವನವನ್ನು ಸಂತೋಷದಿಂದ ಕಳೆದು ವಿಷಯ ಸುಖಗಳಲ್ಲೇ ಮುಳುಗಿದ್ದರೆ ಸಾಯುವ ಕಾಲಕ್ಕೆ ಯಾವುದೇ ಕನಿಕರ ಇಲ್ಲದೆ ಯಮನ ದೂತರು ಬಂದು ಸೆಳೆದೊಯ್ತಾರೆ. ಯಮನ ದೂತರು ಬಂದು ಸೀದಾ ಸ್ವರ್ಗಕ್ಕೆ ಕರ್ಕೊಂಡು ಹೋಗುವುದಲ್ಲ. ಇಂತಹ ವಿಷಯ ಸುಖದಲ್ಲಿ ಮುಳುಗಿದ್ದಂತಹ ಮನುಷ್ಯನನ್ನು ಅವನು ಅವರು ಸೀದಾ ನರಕಕ್ಕೆ ಒಯ್ತಾರೆ ಅನ್ನುವಂಥದ್ದು. ಹಾಗಾಗಿ ಕೌಟುಂಬಿಕ ಜೀವನದಲ್ಲಿ ಇರುವಂತಹ ಯಾವುದೇ ಜೀವಿ ಅಥವಾ ಮನುಷ್ಯ ಒಂದು ಅಂತರವನ್ನು ಕಾಪಾಡಿಕೊಂಡು ಬದುಕಬೇಕು. ಅದರೊಂದಿಗೆ ದೇವರ ಧ್ಯಾನವನ್ನು ಮಾಡ್ತಾ ಹೋದರೆ ಸಾಕ್ಷಾತ್ಕಾರ ಅನ್ನುವಂಥದ್ದು ಲಭಿಸ್ತದೆ, ಸಂತಸ ಸಂತಸವನ್ನು ಹೊಂದಬಹುದು ಅನ್ನುವಂಥದ್ದು. ಇಲ್ಲಿ ಮನುಷ್ಯನ ಜೀವನ ಹೇಗಿರಬೇಕು ಅನ್ನುವಂಥ ಪ್ರಶ್ನೆ. ಮನುಷ್ಯನ ಜೀವನ ಹೇಗಿರಬೇಕು ಎಂದು ಪುರಂದರದಾಸರು ತಿಳಿಸುತ್ತಾರೆ. ಅದರ ಜೊತೆಯಲ್ಲೇ ಇನ್ನೊಂದು ಪ್ರಶ್ನೆ ಇದೆ ನೋಡಿ ವಿದ್ಯಾರ್ಥಿಗಳೇ. ಲೌಕಿಕ ಮತ್ತು ಆಧ್ಯಾತ್ಮಿಕ ಜೀವನ ನಡೆಸುವ ಬಗೆಯನ್ನು ವಿವರಿಸಿರಿ, ಈ ಪ್ರಶ್ನೆ. ಮತ್ತು ಅಂತಕನ ದೂತರಿಗೆ ಕಿಂಚಿತ್ತೂ ದಯವಿಲ್ಲ ಈ ಕೀರ್ತನೆಯ ಸಾರಾಂಶವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇದು ಎಂಟು ಅಂಕಗಳ ಮತ್ತು ಆರು ಅಂಕಗಳ ಪ್ರಶ್ನೆಗೆ ಪ್ರಶ್ನೆಗಳು ಬರ್ತವೆ. ಇದಕ್ಕೆ ನೀವು ಹೇಳುವಂಥದ್ದು, ನೀವು ಬರೆಯುವಂಥದ್ದು ನಾನು ಮುಂದೆ ಹೇಳಲಿರುವಂತಹ ಸಾರಾಂಶವನ್ನೇ ಬರೆದ್ರೆ ಸಾಕು ವಿದ್ಯಾರ್ಥಿಗಳೇ. ಸರಿಯಾಗಿ ಗಮನವಿಟ್ಟು ಕೇಳಿ. ಇಲ್ಲಿ ಪುರಂದರದಾಸರು ಹೇಳ್ತಾರೆ, ಮನವೇ, ಅಂತಕನ ದೂತರಿಗೆ ಕಿಂಚಿತ್ತೂ ದಯವಿಲ್ಲ, ಆದ್ದರಿಂದ ಚಿಂತೆಯನ್ನು ಬಿಟ್ಟು ಶ್ರೀಹರಿಯನ್ನು ನೆನೆ. ಅಂದರೆ ಮನುಷ್ಯರ ಬದುಕು ಅನ್ನುವಂಥದ್ದು, ಈ ಬದುಕು ಅನ್ನುವಂಥದ್ದು ನಶ್ವರವಾಗಿದೆ, ಇದು ಶಾಶ್ವತವಲ್ಲ. ಯಮದೂತರು ಯಾವಾಗ ಬಂದೂ ಕೂಡ ನಮ್ಮನ್ನು ಎಳೆದೊಯ್ದರು ಎಳೆದೊಯ್ತಾರೋ ಅನ್ನುವಂಥದ್ದು ತಿಳಿಯುವುದಿಲ್ಲ. ಹಾಗಾಗಿ ಶಾಶ್ವತವಾಗಿರುವಂಥ ಪುರಂದರ ವಿಠಲ ಅಂದರೆ ದೇವರು, ಈ ದೇವರನ್ನು ನಂಬಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಆಧ್ಯಾತ್ಮದ ಒಂದು ಮಹಿಮೆಯನ್ನು ಎತ್ತಿ ಹಿಡಿಯುವಂಥದ್ದು ಈ ಕೀರ್ತನೆಯ ಆಶಯ. ಅಂದರೆ ಆಧ್ಯಾತ್ಮದ ಕಡೆಗೆ ಮನಸ್ಸನ್ನು ತೊಡಗಿಸಿಕೊಳ್ಬೇಕು, ಬರೇ ಲೌಕಿಕ ಸುಖದಲ್ಲಿ ಮುಳುಗಿ ಹೋಗುವುದಲ್ಲ. ಲೌಕಿಕ ಸುಖದಲ್ಲಿ ವಿಷಯಲಂಪಟನಾಗಿ ವಿಷಯ ವಿಷಯ ಸುಖದಲ್ಲೇ ಮುಳುಗಿರುವಾಗ ಮತ್ತೆ ಹೋಗುವಂಥದ್ದು ನೇರ ನರಕಕ್ಕೆ. ಅದರ ಬದಲಿಗೆ ಸ್ವರ್ಗಕ್ಕೆ ಹೋಗಬೇಕಾದ್ರೆ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಹರಿಯ ಧ್ಯಾನವನ್ನು ಮಾಡಬೇಕು. ಅಂದರೆ ಕೃಷ್ಣನ ಧ್ಯಾನವನ್ನು, ದೇವರ ಧ್ಯಾನವನ್ನು ಮಾಡಬೇಕು ಅನ್ನುವಂಥದ್ದನ್ನು ಇಲ್ಲಿ ಪುರಂದರದಾಸರು ಹೇಳ್ತಾರೆ. ಅವ್ರು ಹೇಳ್ತಾರೆ, ಯಮನ ದೂತರಿಗೆ ಕಿಂಚಿತ್ತೂ ಕೂಡ ಸ್ವಲ್ಪವೂ ಕೂಡ ದಯವಿಲ್ಲ. ಹಾಗಾಗಿ ಲೌಕಿಕದ ಚಿಂತೆಯನ್ನು ಬಿಟ್ಟು ಶ್ರೀಕೃಷ್ಣನನ್ನು, ಶ್ರೀಹರಿಯನ್ನು ನೆನೆಯಬೇಕು. ಹಗಲು ರಾತ್ರಿ ಎನ್ನದೆ ವಿಷಯ ಲಂಪಟನಾಗಿ, ವಿಷಯ ಲಂಪಟನಾಗುವುದಂದರೆ ಇಂದ್ರಿಯ ಸುಖಕ್ಕೆ ಈಡಾಗುವಂಥದ್ದು, ಇಂದ್ರಿಯ ಸುಖಕ್ಕೆ ಅಧೀನನಾಗಿ ವಿಷಯ ಸುಖದಲ್ಲೇ ತನ್ನ ಜೀವನವನ್ನು ಕಳೆಯುವಂಥದ್ದು. ವಿಷಯ ಲಂಪಟನಾಗಿ ಸವಿಯಾದ ಊಟಗಳನ್ನು ಉಂಡು ಭ್ರಮೆ ಪಡಬೇಡ, ಭ್ರಮಿಸಬೇಡ. ಅವರಿವರನ್ನು ಕೊಂದು ನೀನು ಹಣವನ್ನು ಗಳಿಸುವುದು ಸರಿಯಲ್ಲ. ಅವರಿವರನ್ನು ಕೊಂದು ನೀನು ಹಣಕ್ಕೋಸ್ಕರ ಇನ್ನೊಬ್ಬರನ್ನು ಕೊಂದು ಆ ಹಣವನ್ನು ಗಳಿಸುವುದು ಸರಿಯಲ್ಲ. ಆ ಹಣವನ್ನು ಲೆಕ್ಕ ಮಾಡುವಷ್ಟರಲ್ಲೇ ನಿನ್ನ ಬಳಿಗೆ ಅಂತಕರ ದೂತರು ಬರ್ಬೋದು. ಹಾಗಾಗಿ ಗಳಿಸಿದ ಮಾತ್ರಕ್ಕೆ, ಅಂತಹ ಒಂದು ಹಣವನ್ನು ಗಳಿಸಿದ ಮಾತ್ರಕ್ಕೆ ನಾವೇನು ಇಲ್ಲಿ ಶಾಶ್ವತವಾಗಿ ಉಳಿಯುವವರಲ್ಲ. ಹಾಗಾಗಿ ಯಾಕಂದರೆ ಯಮನ ದೂತರು ಬರುವ ಹೊತ್ತು ನಾವು ಅರಿಯಲಾರೆವು. ಅಂದರೆ ಯಮದೂತರು ಯಾವಾಗ ಎಷ್ಟು ಹೊತ್ತಿಗೆ, ಒಂದು ಹುಟ್ಟಿದ ಮಗುವಿನಿಂದ ಹಿಡಿದು ಮುದುಕರವರೆಗೂ ಕೂಡ ಯಮನ ಹೆದರಿಕೆ ಇರ್ತದೆ. ಎಷ್ಟು ಹೊತ್ತಿಗೆ ಆತ ಬಂದು ತನ್ನನ್ನು ಎಳೆದು ಒಯ್ತಾನೋ ಅನ್ನುವಂಥದ್ದು ನಮ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈಗಲೇ ಬಂದು ಎಳೆದೊಯ್ಯಬಹುದು. ಹಾಗಾಗಿ ಯಾಕೆಂದರೆ ಈ ಜೀವನ ಅನ್ನುವಂಥದ್ದು ನಶ್ವರವಾಗಿದೆ. ಹಾಗಾಗಿ ಶ್ರೀಹರಿಯನ್ನು ನಂಬಿ ಆಧ್ಯಾತ್ಮ ಸಿದ್ಧಿಯನ್ನು ಪಡೆಯುವುದೇ ನಿಜವಾದ ಜೀವನ. ಇದನ್ನೆಲ್ಲ ಬಿಟ್ಟು ಜೀವಿಗಳು ಏನು ಮಾಡ್ತಾರೆ, ಮನುಷ್ಯರು ಏನು ಮಾಡ್ತಾನೆ ಏನು ಮಾಡ್ತಾರೆ ಅಂದರೆ, ಮೊನ್ನೆ ನಾನು ಮದುವೆ ಆದೆ, ಮೊನ್ನೆ ಅಷ್ಟೇ ಮದುವೆ ಆದೆ, ಹಾಗೂ ಹಾಲು ಕರೆಯುವಂಥ ಒಂದೆರಡು ಎಮ್ಮೆಗಳನ್ನು ನಿನ್ನೆ ಕೊಂಡೆ, ಕ್ಷೇತ್ರ ಫಲ ಬರುವುದಿದೆ, ನನಗೆ ಹೊನ್ನು ಹಣ ಉಂಟು, ನಾನು ಸಾಯುವುದಿಲ್ಲ ಎಂದರೆ ಮೃತ್ಯು ನಿನ್ನನ್ನು ಬಿಡುವುದಿಲ್ಲ, ಮೃತ್ಯು ಬೆನ್ನು ಬಿಡುವುದಿಲ್ಲ. ಈ ಜೀವನದಲ್ಲಿ ಈ ಮದುವೆ, ಈ ಎಮ್ಮೆ, ಈ ಕ್ಷೇತ್ರ ಫಲ, ಈ ಹೊನ್ನು, ಈ ಹಣ ಯಾವುದೂ ಕೂಡ ಸ್ಥಿರವಲ್ಲ, ಇವೆಲ್ಲವೂ ವ್ಯರ್ಥವಾದದ್ದು.
ಯಾವುದು? ಮದುವೆ ಆಗಿದ್ದೇನೆ, ನನ್ನ ಹೆಂಡತಿ ಇದ್ದಾಳೆ, ಹಾಗಾಗಿ ಯಮ ಬರಲಿಕ್ಕಿಲ್ಲ, ನಾನು ಸಾಯುವವನಲ್ಲ. ನನ್ನ ಮನೆಯಲ್ಲಿ ಬೇಕಾದಷ್ಟು ಹಾಲು ಕರೆಯುವಂತಹ ಎಮ್ಮೆಗಳಿವೆ, ನಾನು ಸಾಯುವವನಲ್ಲ. ಹಾಗೆ ನನಗೆ ಕ್ಷೇತ್ರಫಲ ಬರುವಂಥದ್ದುಂಟು, ತುಂಬ ಹಣ ಬರಲಿಕ್ಕಿದೆ, ನಾನು ಸಾಯುವವನಲ್ಲ. ನನಗೆ ಮುಂದಕ್ಕೆ ಒಳ್ಳೆಯದಾಗಲಿಕ್ಕಿದೆ, ನಾನು ಸಾಯುವವನಲ್ಲ. ಹೊನ್ನು ಹಣ ಇದೆ ನನ್ನ ಹತ್ರ, ಚಿನ್ನ ಬೇಕಾದಷ್ಟು ಹಣ ಇದೆ, ಹಾಗಾಗಿ ನಾನು ಸಾಯುವುದಿಲ್ಲ ಅಂತ ಹೇಳಿದರೂ ಕೂಡ ಮೃತ್ಯು ನಿನ್ನ ಬೆನ್ನನ್ನು ಹತ್ತಿಯೇ ಬಿಡುತ್ತದೆ. ಹಾಗಾಗಿ ಈ ಹೊನ್ನು ಇರ್ಬೋದು, ಯಾವುದು ಇರ್ಬೋದು, ಅದೆಲ್ಲ ಶಾಶ್ವತವಲ್ಲ, ಅದೆಲ್ಲ ನಶ್ವರವಾದದ್ದು, ಸ್ಥಿರವಲ್ಲ, ಅವೆಲ್ಲ ವ್ಯರ್ಥವಾದುದು. ಇನ್ನು ಹೊಸ ಮನೆಯನ್ನು ಕಟ್ಟಿದ್ದೇನೆ, ಮನೆಯಲ್ಲಿ ಗೃಹಶಾಂತಿ ಇದೆ, ಹೆಂಡತಿ ನನ್ನ ಹೆಂಡತಿ ಬಸುರಿ ಇದ್ದಾಳೆ, ನಾಳೆ ಮಗನ ಮದುವೆ ಇದೆ, ಬದುಕು ಹಸನಾಗಿ ಇದೆ, ಆದ್ದರಿಂದ ನಾನು ಸಾಯಲಾರೆ ಎಂದರೆ ಯಮನವರು ಬಂದು ಕುಸುರಿದರಿಯದೆ ಬಿಡಲಾರರು. ಕುಸುರಿದರಿಯು ನಿನ್ನನ್ನು ಚಿಕ್ಕ ಚಿಕ್ಕದಾಗಿ ಕತ್ತರಿಸಿ ಬಿಡ್ತಾರೆ ಅವರು. ಎಷ್ಟು ಹೊತ್ತಿಗೆ ಬಂದು ಬರ್ತಾರೆ ಅಂತ ಗೊತ್ತಾಗುವುದಿಲ್ಲ. ನೀನು ಹೊಸ ಮನೆ ಕಟ್ಟಿದ್ದೆ ಅಂತ ಯಮ ಬರುವುದಿಲ್ಲ ಅಂತ ಯೋಚನೆ ಮಾಡಬೇಡ. ನಿನ್ನ ಮನೇಲಿ ಗೃಹ ಶಾಂತಿ ಉಂಟು ಅಂತ ಯಮ ಬರಲಿಕ್ಕಿಲ್ಲ ಅಂತ ಯೋಚನೆ ಮಾಡುವುದಲ್ಲ. ಹೆಂಡತಿ ಬಸುರಿ ಇದ್ದಾಳೆ, ಹಾಗಾಗಿ ಯಮ ಬರಲಿಕ್ಕಿಲ್ಲ, ನಾನು ಸಾಯುವುದಿಲ್ಲ ಅಂತ ಯೋಚನೆ ಮಾಡುವುದಲ್ಲ. ನಾಳೆ ಮಗನ ಮದುವೆ ಉಂಟು, ಅದನ್ನು ಕಳೆಯುತ್ತೇನೆ ಅಂತ, ನಾನು ಸುಖವಾಗಿ ಇರ್ತೇನೆ ಅಂತ ಯೋಚನೆ ಮಾಡುವಂಥದ್ದಲ್ಲ. ಇಲ್ಲ, ಅಲ್ಲಿಗೂ ಕೂಡ ಅವನು ಬಂದೇ ಬರ್ತಾನೆ. ಅವನು ಕುಸುರಿ ದರಿಯದೆ ಸಣ್ಣ ಸಣ್ಣದಾಗಿ ಕೊಚ್ಚಿಯೇ ಬಿಡ್ತಾನೆ. ಪುತ್ರ ಹುಟ್ಟಿದ ದಿನ ಹಾಲು ಹುಟ್ ಊಟದ ಹಬ್ಬ, ನಾಳೆ ಮತ್ತೊಬ್ಬ ಮಗನ ಉಪನಯನ, ಪ್ರೀತಿಯ ಬದುಕು ಇದೆ, ನಾನು ಸಾಯುವುದಿಲ್ಲ ಎಂದರೆ ಮೃತ್ಯು ಹೆಡತಲೆಯಲ್ಲಿ ನುಗ್ಗುವುದನ್ನು ಬಿಡಲಾರ. ಅಂದರೆ ಯಾವ ಹೊತ್ತಿಗೆ ಎಷ್ಟು ಹೊತ್ತಿಗೆ ಸಾವು ಬರುತ್ತದೆ ಅನ್ನುವುದನ್ನು ಹೇಳಲಿಕ್ಕಾಗುವುದಿಲ್ಲ. ಅದು ಕೂಡ ಯಾವ ಮನುಷ್ಯನಿಂದಲೂ ಕೂಡ ಸಾವನ್ನು ಅರಿಯಲಿಕ್ ಅರಿಯಲು ಆಗುವುದಿಲ್ಲ. ಈ ಜೀವನ ಅನ್ನುವಂಥದ್ದು ಬಹಳ ನಶ್ವರವಾದದ್ದು, ಅದು ಶಾಶ್ವತವಾದದ್ದಲ್ಲ. ಎಷ್ಟೊತ್ತಿಗೆ ಸಾವು ಬರ್ತದೆ ಅನ್ನುವಂಥದ್ದು ಹೇಳಲಿಕ್ಕಾಗುವುದಿಲ್ಲ. ಮಾಡಿದ ಅಡಿಗೆಯನ್ನು ಉಣ್ಣದೆ, ಇಷ್ಟ ದರ್ಶನ ಮಾಡದೆ ಸಾಯುತ್ತೇವೆ. ಕೊಟ್ಟ ಸಾಲವನ್ನು ಕೇಳುವ ಹೊತ್ತನ್ನೂ ಕೂಡ ಆ ಸಾಲವನ್ನು ಕೇಳುವ ಮುನ್ನವೇ ಸಾವು ಬಂದು ಬಿಡಬಹುದು. ಕಟ್ಲೆ ತುಂಬಿದ ಮೇಲೆ, ಅಂದರೆ ನಮ್ಮ ಅವಧಿ ತೀರಿದ ಮೇಲೆ ಕ್ಷಣ ಮಾತ್ರವೂ ನಾವು ಇಲ್ಲಿ ಇರುವುದಿಲ್ಲ. ಅಂದರೆ ಮನುಷ್ಯನಿಗೆ ಇಷ್ಟೇ ಆಯುಷ್ಯ ಅಂತ ಇರ್ತದೆ. ಆ ಮನುಷ್ಯನ ಇಷ್ಟು ಆಯುಷ್ಯ ಅನ್ನುವಂಥದ್ದು ತೀರಿದ ತಕ್ಷಣ ಒಂದು ನಿಮಿಷ, ಒಂದು ಸೆಕೆಂಡ್ ಕೂಡ ಉಳಿಯುವುದಿಲ್ಲ. ಅಶ್ ಆದ್ದರಿಂದ ಅದೇ ಅಷ್ಟರ ಒಳಗೆ ಸಾವು ಬಂದು ನಮ್ಮನ್ನು ಅಮುಕೋದ್ರೊಳಗೆ, ನಮ್ಮನ್ನು ಉಕ್ಕಿ ಹಿಡಿಯುವುದ್ರೊಳಗೆ ನಾವು ಪುರಂದರ ವಿಠಲನನ್ನು ಸ್ಮರಿಸಿ ಮುಕ್ತಿ ಪಡೆಯಬೇಕು. ಅಂದರೆ ದೇವರನ್ನು, ದೇವರ ಧ್ಯಾನವನ್ನು ಮಾಡಬೇಕು, ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕು. ಜೀವನ ಅನ್ನುವಂಥದ್ದು ಅಷ್ಟು ಅನಿಶ್ಚಿತ, ಅದು ಅದು ಜೀವನ ನಶ್ವರವಾದದ್ದು. ಹಾಗಾಗಿ ದೇವರ ಧ್ಯಾನವನ್ನು ಮಾಡಬೇಕು. ಈ ಮೂಲಕ ನಾವು ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು ಅಂತ ಇಲ್ಲಿ ಪುರಂದರದಾಸರು ಅಂತಕನ ದೂತರಿಗೆ ಕಿಂಚಿತ್ತೂ ದಯವಿಲ್ಲ ಅನ್ನುವಂತಹ ಈ ಕೀರ್ತನೆಯಲ್ಲಿ ತಿಳಿಸಿದ್ದಾರೆ ವಿದ್ಯಾರ್ಥಿಗಳೇ. ಇದಕ್ಕೆ ಸಂಬಂಧಿಸಿದ ಹಾಗೆ ಒಂದು ಅಂಕದ ಪ್ರಶ್ನೆಗಳು ಇರ್ಬೋದು ಅಥವಾ ಟಿಪ್ಪಣಿಗಳು ಬಂದಿರ್ ಬರ್ತದೆ, ಇದನ್ನು ಸರಿಯಾಗಿ ಕೇಳ್ಕೊಂಡ್ರಾಯ್ತು. ಈ ಕೀರ್ತನೆಯ ಕರ್ತೃ ಯಾರು? ಉತ್ತರ ಪುರಂದರದಾಸರು. ಈ ಕೀರ್ ಎರಡನೇ ಪ್ರಶ್ನೆ, ಈ ಕೀರ್ತನೆಯ ತಿರುಳು ಏನು? ಉತ್ತರ ವ್ಯರ್ಥ ಲೌಕಿಕವನ್ನು ತ್ಯಜಿಸಿ ಆಧ್ಯಾತ್ಮ ಸಿದ್ಧಿಯನ್ನು ಮಾಡಬೇಕು ಅನ್ನುವಂಥದ್ದು ತಿಳಿಸುವುದೇ ಈ ಕೀರ್ತನೆಯ ತಿರುಳು. ಮೂರನೇ ಪ್ರಶ್ನೆ, ಅಂತಕನ ದೂತರು ಎಂದರೆ ಯಾರು? ಉತ್ತರ ಅಂತಕನ ದೂತರು ಎಂದರೆ ಯಮನ ಸೇವಕರು. ನಾಲ್ಕನೇ ಪ್ರಶ್ನೆ, ಕಿಂಚಿತೂ ದಯವಿಲ್ಲದವರು ಯಾರು? ಉತ್ತರ ಅಂತಕನ ದೂತರು. ಐದನೇ ಪ್ರಶ್ನೆ, ಮನದ ಚಿಂತೆಯನ್ನು ಬಿಟ್ಟು ಯಾರನ್ನು ನೆನೆಯಬೇಕು? ಉತ್ತರ ಶ್ರೀಹರಿಯನ್ನು. ಆರನೇ ಪ್ರಶ್ನೆ, ಸಾಯಲಾರೆನೆಂದರೆ ಬೆನ್ನು ಬಿಡದವರು ಯಾರು? ಉತ್ತರ ಮೃತ್ಯು. ಏಳನೇ ಪ್ರಶ್ನೆ, ಭ್ರಮಿಸಬಾರದ ಬದುಕು ಯಾವುದು? ಉತ್ತರ ಲೌಕಿಕ ಬದುಕು. ಎಂಟನೇ ಪ್ರಶ್ನೆ, ಸಾಯಲಾರೆನೆಂದರೆ ಯಮನು ಯಮನರು ಬಿಡುವರೆ ಅಂದರೆ ಯಾರು? ಸಾಯಲಾರನೆಂದರೆ ಯಾರು ಬಿಡುವುದಿಲ್ಲ ಅನ್ನುವಂಥ ಪ್ರಶ್ನೆ. ಯಮರು ಯಮನ ದೂತರು ಬಿಡುವುದಿಲ್ಲ. ಒಂಬತ್ತನೇ ಪ್ರಶ್ನೆ, ಹೆಡತಲೆಯಲ್ಲಿ ನುಗ್ಗುವುದು ಏನು? ಉತ್ತರ ಮೃತ್ಯು. ಹತ್ತನೇ ಪ್ರಶ್ನೆ, ಸಾವು ಬರುವುದರೊಳಗೆ ಮನ ಯಾರನ್ನು ನೆನೆಯಬೇಕು? ಉತ್ತರ ಶ್ರೀಹರಿಯನ್ನು ನೆನೆಯಬೇಕು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಕೀರ್ತನೆಯ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ನಿಮ್ಮ ಕನ್ನಡ ಪಠ್ಯ ಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.